ಚೆಲುವರಾಯಸ್ವಾಮಿದು ಬರೀ ಡಬಲ್ ಸ್ಟ್ಯಾಂಡರ್ಡ್ ನಾಟಕ. ಜೆಡಿಎಸ್ ಓಡಿಸೋಕೆ ನಿನಗೆ ತಾಕತ್ತಿದ್ಯಾ? ನಿನಗೇನಾದ್ರೂ ತಾಕತ್ತಿದ್ರೆ ರಾಜೀನಾಮೆ ಕೊಟ್ಟು ಎಲೆಕ್ಷನ್ಗೆ ನಿಲ್ಲು ನೋಡೋಣ ಎಂದು ರಾಜ್ಯ ಸರ್ಕಾರದ ಕೃಷಿ ಹಾಗೂ mandya ಜಿಲ್ಲಾ ಉಸ್ತುವಾರಿ ಸಚಿವರಾದ ಎನ್ ಚೆಲುವರಾಯಸ್ವಾಮಿರವರಿಗೆ nagamangala ವಿಧಾನಸಭಾ ಕ್ಷೇತ್ರದ ಮಾಜಿ ಶಾಸಕ sureshgowda ಸವಾಲ್ ಹಾಕಿದ್ದಾರೆ.
ಯುವಕರು mandya ಜಿಲ್ಲೆಯಲ್ಲಿ ಇವತ್ತು ಹೇಗೆ ನಾವು ನರೇಗಾ ಬಚಾವ್ ಅಂತೀವೋ ಹಂಗೆ ಜನತಾದಳವನ್ನ ನೀವು ಓಡಿಸದೇ ಇದ್ರೆ ಈ ಜಿಲ್ಲೆಗೆ ಭವಿಷ್ಯ ಇಲ್ಲ. ನನ್ನಗೋಸ್ಕರ ಓಡಿಸ್ಬೇಡಿ, ನನಗೋಸ್ಕರ ಓಡಿಸ್ಬೇಡಿ.
ಒಬ್ಬ ಹೆಕ್ಕಶ್ಚಿತ್ ಒಬ್ಬ ಪುಟ್ಟೇಗೌಡರ ಮನೆಗೆ ಅಡುಗೆ ಮಾಡ್ಕೊಂಡಿದ್ದಂತ ತಂದು ಮಂತ್ರಿ ಮಾಡಿ ಇವತ್ತು ಜಿಲ್ಲಾ ಮಟ್ಟದಲ್ಲಿ ಮಾಡಿದ್ರೆ ಆ ಪಕ್ಷವನ್ನೇ ನೀನು ಬೇರು ಮಾಡ್ತೀನಿ ಅಂತ ತಾಕತ್ತಿದ್ಯಾ ನಿನಗೆ? ನಿಮಗೆ ತಾಕತ್ತಿದ್ರೆ ಎಂ ಪಿ ಎಲೆಕ್ಷನ್ ನಿನ್ ಸ್ವಂತ ಕ್ಷೇತ್ರದ ನಲವತ್ತೆಂಟು ಸಾವಿರ ಲೀಡ್ ಕೊಟ್ಟರಲ್ಲ ಜನ, ಅವತ್ತು ರಾಜೀನಾಮೆ ಕೊಟ್ಟು ಎಲೆಕ್ಷನ್ ನಿಂತ್ಕೋಬೇಕಾಗಿತ್ತು. ಆಯ್ತು, ಒಂದು ಕೆಲಸ ಮಾಡೋಣ, ಈಗ ರಾಜೀನಾಮೆ ಕೊಟ್ಟು ಬಂದು ಎಲೆಕ್ಷನ್ ನಿಂತ್ಕೊಳ್ಳಿ, ಮಂತ್ರಿ ಇದ್ದೀರಾ, ದುಡ್ಡಿದೆ, ಸರ್ಕಾರ ಇದೆ, ಚುನಾವಣೆ ಮಾಡಬೇಡ.
ಹೌದು, mandya ದಿಂದ ಜೆಡಿಎಸ್ ಓಡಿಸಿ ಎಂಬ ಸಚಿವ ಎನ್ ಚೆಲುವರಾಯಸ್ವಾಮಿರವರ ಹೇಳಿಕೆಗೆ ಸುದ್ದಿಗೋಷ್ಠಿಯಲ್ಲಿ ಪ್ರತಿಕ್ರಿಯೆಯನ್ನ ನೀಡಿರುವಂತಹ sureshgowda ಜೆಡಿಎಸ್ ಓಡಿಸಲು ಯುವಕರಿಗೆ ಕರೆ ಕೊಟ್ಟಿದ್ದಾರೆ. ದೇವರು ಒಳ್ಳೆಯದನ್ನ ಮಾಡಲಿ, ಜೆಡಿಎಸ್ ಪಕ್ಷ ಅವರು ಬೆಳೆದು ಹೋಗಿರುವ ಪಕ್ಷ, ಅದೇ ಪಕ್ಷದಿಂದ ಬಂದು ಮಂತ್ರಿಯಾಗಿ ಆ ಪಕ್ಷವನ್ನೇ ಬೈದ್ರೆ ಹೇಗೆ? ಜೆಡಿಎಸ್ ಓಡಿಸುವುದಕ್ಕೆ ನಿನಗೆ ತಾಕತ್ತಿದ್ಯಾ? ತಾಕತ್ ಇದ್ರೆ ಎಂಪಿ ಚುನಾವಣೆಯಲ್ಲಿ ನಿಂತು ಗೆದ್ದು ತೋರಿಸಬೇಕಿತ್ತು. ಇವಾಗ್ಲೂ ಕೂಡ ರಾಜೀನಾಮೆ ಕೊಟ್ಟು ಎಲೆಕ್ಷನ್ ನಲ್ಲಿ ನಿಲ್ಲು ನೋಡೋಣ. ಮಂತ್ರಿ, ದುಡ್ಡು, ಸರ್ಕಾರ ಎಲ್ಲವೂ ಇದೆ, ಚುನಾವಣೆ ಮಾಡೋಣ. ತಾಕತ್ ಅನ್ನ ಮುಂದಿನ ಚುನಾವಣೆಯಲ್ಲಿ ತೋರಿಸ್ತೇವೆ. ಜೆಡಿಎಸ್ ಇರುತ್ತಾ ಇಲ್ಲ ಕಾಂಗ್ರೆಸ್ ಇರುತ್ತಾ ನೋಡೇ ಬಿಡೋಣ ಎಂದು ಬಹಿರಂಗವಾಗಿ ಸವಾಲ್ ಹಾಕಿದ್ದಾರೆ sureshgowda.
ಸನ್ಮಾನ್ಯ ಮಂತ್ರಿಗಳು ಮೊನ್ನೆ ಅವರ ಮನ್ನೆರೇಗ ಅವರ ಕಾಂಗ್ರೆಸ್ ಪಕ್ಷದ ಆಸ್ತಿ ಅಂತ ಹೇಳಿ ಜಿ ರಾಮ್ಜಿ ಅಂತ ಮಾಡಿದಂಥ ಸಭೆಯಲ್ಲಿ ಒಂದು ಮಾತನ್ನು ಹೇಳಿದ್ದಾರೆ. ಜಾತ್ಯತೀತ ಜನತಾದಳನ ಬೇರು ಮಟ್ಟದಿಂದ ಕಿತ್ತಿ ಓಡಿಸ್ಬೇಕು ಅಂತ ಪಾಪ ಯುವಕರು ಕತೆ ಕೊಟ್ಟಿದ್ದಾರೆ. ಪಾಪ ದೇವರು ಅವ್ರಿಗೆ ಭಾಳ ಒಳ್ಳೇದು ಮಾಡಲಿ, ಭಾಳ ಒಳ್ಳೇದು ಮಾಡಲಿ ಅಂತ ಕೇಳ್ಕೊಳ್ತೀನಿ. ಯಾಕೆಂದರೆ ಅವ್ರು ಬೆಳೆದು ಹೋದಂಥ ಪಕ್ಷ. ಈ ಕೆಲವು ಗಾದೆಗಳನ್ನ ಇವ್ರು ನೋಡೇ ಮಾಡೋರೆ ಅನ್ಸುತ್ತೆ. ಗಾದೆಗಳು ಏನು ಅಂತ ತಮಗೆಲ್ಲ ಗೊತ್ತಿರ್ತದೆ.
ನಾನಿದ್ದೆ ಕಾಂಗ್ರೆಸ್ ಪಕ್ಷದಲ್ಲಿ, ನಾನು ಯಾವತ್ತೂ ಆ ಪಕ್ಷ ಬೈದಿಲ್ಲ, ಪಕ್ಷದ ನಡವಳಿಕೆಗಳನ್ನ ಬೈದಿದ್ದೀನಿ, ಪಕ್ಷದ ನಾಯಕರುಗಳನ್ನ ಬೈದಿದ್ದೀನಿ, ಆ ಪಕ್ಷದ ಸರ್ಕಾರನ ಬೈದಿದ್ದೀನಿ. ನಾವು ನಾವೇನು ಹುಟ್ಟ ಕಾಂಗ್ರೆಸ್ಸಿಗೆ ಏನಾಗಿರಲಿಲ್ಲ. ಎರಡು ಸಾವಿರದ ಎಂಟರಲ್ಲಿ ನಮ್ಗಲ್ಲಿ ಅವಕಾಶ ಕೃಷ್ಣ ಅವರು, ನಮ್ಮ ಎಸ್ ಎಂ ಕೃಷ್ಣ ಅವರು ಮುಖ್ಯಮಂತ್ರಿ ಆಗಿದ್ದಂಥ ಸಂದರ್ಭದಲ್ಲಿ ನಮ್ಮ ಪಕ್ಷಕ್ಕೆ ಬಾ ಅಂತ ಹೇಳಿದ್ರು. ಅವಾಗ ಹೋಗಿದ್ದಂಥ ಸಂದರ್ಭದಲ್ಲಿ ಅಷ್ಟೇ. ನಾನು ಯಾವತ್ತೂ ಆ ಪಕ್ಷನ ಬೈದ. ಆದರೆ ಒಬ್ಬ ಹೆಕಶ್ಚಿತ್ ಒಬ್ಬ ಪುಟ್ಟೇಗೌಡರ ಮನೆಗೆ ಅಡುಗೆ ಮಾಡ್ಕೊಂಡಿದ್ದಂತ ನಾ ತಂದು ಮಂತ್ರಿ ಮಾಡಿ ಇವತ್ತು ಜಿಲ್ಲಾ ಮಟ್ಟದಲ್ಲಿ ಮಾಡಿದ್ರೆ ಆ ಪಕ್ಷವನ್ನೇ ನೀನು ಬೇರು ಮಾಡ್ತೀನಿ ಅಂತ ತಾಕತ್ತಿದ್ಯಾ ನಿನಗೆ? ನಿಮಗೆ ತಾಕತ್ತಿದ್ರೆ ಎಂ ಪಿ ಎಲೆಕ್ಷನ್ ನಿನ್ ಸ್ವಂತ ಕ್ಷೇತ್ರದ ನಲವತ್ತೆಂಟು ಸಾವಿರ ಲೀಡ್ ಕೊಟ್ಟರಲ್ಲ ಜನ, ಅವ್ರು ರಾಜೀನಾಮೆ ಕೊಟ್ಟು ಎಲೆಕ್ಷನ್ ನಿಂತ್ಕೋಬೇಕಾಗಿತ್ತು. ಆಯ್ತು, ಒಂದು ಕೆಲಸ ಮಾಡೋಣ, ಈಗ ರಾಜೀನಾಮೆ ಕೊಟ್ಟು ಬಂದು ಎಲೆಕ್ಷನ್ ನಿಂತ್ಕೊಳ್ಳಿ, ಮಂತ್ರಿ ಇದ್ದೀರಾ, ದುಡ್ಡಿದೆ, ಸರ್ಕಾರ ಇದೆ, ಚುನಾವಣೆ ಮಾಡಬೇಡ. ಮಾಡ್ತೀರಾ? ಬೇರೆ ಮಾಡ್ತಲ್ಲಿ ಏನೋ ಕನ್ಸು ಬಿದ್ದಿತ್ತು ಅನ್ಸುತ್ತೆ. ಈ ಈ ಈ ಕೆಲಸ ಇದು ಇದಕ್ಕೆ ಹೇಳೋದು, ಕೆಲವು ಕೆಲವು ವರ್ಡ್ಗಳು ಇಂಥವ್ರಿಗೋಸ್ಕರನೇ ಮಾಡಿಟ್ಟಿರ್ತಕ್ಕಂಥವು. ತಾಕತ್ತಿದ್ರೆ ಮುಂದಿನ ಚುನಾವಣೆ ತೋರಿಸ್ತೀವಿ, ಜಾತ್ಯತೀತ ಜನತಾದಳ ಇರ್ತದ, ಕಾಂಗ್ರೆಸ್ ಇರ್ತ. ಕಾಂಗ್ರೆಸ್ ಇಡೀ ದೇಶದಲ್ಲಿ ಇಂಥವರಿಂದ ನಿರ್ನಾಮ ಆಗ್ತಾ ಇರ್ತಕ್ಕಂಥದ್ದು. ಇಂಥ ಹೊಗಳು ಭಟ್ರು, ಆಸೆಗಳು, ಲೂಟಿಕೋರರು, ದಗಾಕೋರಿಂದನೇ ಇವತ್ತು ಕಾಂಗ್ರೆಸ್ ಪಕ್ಷ ಅಂತಕ್ಕಂಥದ್ದು ಇತಿಹಾಸ ಇರ್ತಕ್ಕಂಥ ಪಕ್ಷ ಇವತ್ತು ದೇಶದಲ್ಲಿ ಎರಡೇ ಎರಡು ದೇಶದಲ್ಲಿ ಮೂರು ರಾಜ್ಯದ ಇದೆ. ಮುಂದೆ ಅದನ್ನಿಲ್ದಂಗೆ ಕಳ್ಕೊಳ್ತಕ್ಕಂಥ ಕೆಲಸ ಬಹಳ ಹತ್ರದಲ್ಲೇ ಇದೆ. ಇವ್ರು ಏನೋ ತಿಳ್ಕೊಬಿಟ್ಟಿದ್ದಾರೆ, ಅಧಿಕಾರ ಇದೆ ಅಂತ ಕಣ್ಣಲ್ಲಿ ಎರಡು ಕಣ್ಣುಗಳು ನೆತ್ತಿ ಮೇಲೆ ಹೋಗಿದ್ದಾವೆ, ಆಕಾಶ ಬಹಳ ಸುಂದರವಾಗಿ ಕಾಣಿಸ್ತಾ ಇರಾಗಿದೆ ಅವ್ರಿಗೆ. ಆದರೆ ಬೇರೆ ಮಾಡ್ತಾರೆ, ಇನ್ನೂ ಗೊತ್ತಿಲ್ಲ ಏನಾಗ್ತಾ ಇದೆ ಅಂತ. ನಿಮ್ಮ ದುರಾಡಳಿತ, ಮಗನ್ನ ಪ್ರಮೋಷನ್ ಮಾಡೋಕ್ಕೆ ಅಧಿಕಾರಿಗಳನ್ನ ಉಪಯೋಗಿಸ್ಕೊಳ್ಳೋದು, ಎ ಸಿ ಕೈಲಿ ಭಾಷಣ ಮಾಡಿಸೋದು, ಇವ್ರು ಹಾಗೆ ಅವ್ರು ಹೀಗೆ ಅಂತಕ್ಕಂಥದ್ದು. ನೀವೇನೇ ಮಾಡಲಿ, ಎರಡು ಸಾವಿರದ ಇಪ್ಪತ್ತೆಂಟಕ್ಕೆ ಈ mandya ಜಿಲ್ಲೆ ಜನತೆ ಜಾತ್ಯತೀತ ಜನತಾದಳ ಇರಬೇಕಾ, ಇಂಡಿಯಾ ಇರಬೇಕಾ, ಕಾಂಗ್ರೆಸ್ ಇರಬೇಕಾ ಅಂತಕ್ಕಂಥದ್ದನ್ನ ತೀರ್ಮಾನ ತೆಗೆದುಕೊತಾರೆ. ಎಚ್ಚರಿಕೆ ಇರಲಿ. ಮಾತಾಡಬೇಕಾದ್ರೆ ದುಡ್ಡು ಬಂದೈತೆ, ಅಧಿಕಾರ ಐತೆ ಅಂತೆ ಅಹಂಕಾರದಿಂದ ಹೆತ್ತ ತಾಯಿನ ಉಂಡು ಮನೆಗೆ ದ್ರೋಹ ಮಾಡ್ತಕ್ಕಂಥ ಕೆಲಸ ಮಾಡೋರು ಇವರು ನಾಚಿಕೆ ಆಗ್ಬೇಕು. ನಿಜವಾಗ್ಲೂ ಹೇಳ್ತೀನಿ ಕೇಳಿ, ಸ್ವಂತ ಪಕ್ಷದಿಂದ ಕಪಾಳ ಮೋಕ್ಷ ಮಾಡ್ಕೊಂಡ್ರಲ್ಲಿ ಇನ್ನೂ ಬುದ್ಧಿ ಬರಲಿ ಹೋದ್ರಿ ನಿಮಗೆ. ಜನಗಳು ಕೊಟ್ಟಂಥ ಅಧಿಕಾರವನ್ನ ದುಡ್ಡು ಮಾರ್ಕೊಂಡು ಬೇರೆ ಪಕ್ಷಕ್ಕೆ ಹೋದ್ರೆ ಇನ್ನೂ ಬುದ್ಧಿ ಬಂದಿಲ್ಲ ನಿಮಗೆ.
ಮಾತನಾಡಬೇಕಾದ್ರೆ ಎಚ್ಚರಿಕೆ ಇರಲಿ. ಹಣ ಮತ್ತು ಅಧಿಕಾರದ ಅಹಂಕಾರದಲ್ಲಿ ಎತ್ತ ತಾಯಿಗೆ ಉಂಡ ಮನೆಗೆ ದ್ರೋಹವನ್ನ ಮಾಡಬೇಡಿ. ಜನ ಕೊಟ್ಟ ಅಧಿಕಾರವನ್ನ ಮಾರಿ ಬೇರೆ ಪಕ್ಷಕ್ಕೆ ಹೋದ್ರೂ ನಿಮಗೆ ಬುದ್ಧಿ ಬಂದಿಲ್ಲ. nagamangala ಕ್ಷೇತ್ರದ ಬಗ್ಗೆ ನಿಮಗೇನಾದ್ರೂ ನಿಯತ್ತಿದ್ರೆ ಬ್ರಹ್ಮಾಂಡ ಭ್ರಷ್ಟಾಚಾರದ ಕಳಂಕವನ್ನ ಹೊತ್ತಿರತಕ್ಕಂತ ದರಖಾಸ್ತು ಪ್ರಕರಣದ ತನಿಖೆಯನ್ನ ಸರಿಯಾಗಿ ಮಾಡಿಸಿ. ಇನ್ನೊಂದು ಬಾರಿ ಜೆಡಿಎಸ್ ಬಗ್ಗೆ ಮಾತನಾಡಬೇಕಾದ್ರೆ ಎಚ್ಚರಿಕೆ ಇರಲಿ. ಕಾಂಗ್ರೆಸ್ಗೂ ಇವರ ಆಟ ಗೊತ್ತಿದೆ. ಶೀಘ್ರದಲ್ಲೇ ಎಲ್ಲ ಸತ್ಯ ಹೊರಬರುತ್ತೆ ಎಂದು ಆಕ್ರೋಶವನ್ನ ವ್ಯಕ್ತಪಡಿಸಿದ್ದಾರೆ.
ಒಬ್ಬೊಬ್ಬ ವ್ಯಕ್ತಿಗಳು ಇಪ್ಪತ್ತು ಎಕರೆ, ಹದಿನೈದು ಎಕರೆ, ಇಪ್ಪತ್ತು ಎಕರೆಗಳು ಇತ್ತೀಚೆಗೆ ಎರಡು ಸಾವಿರದ ಇಪ್ಪತ್ತ್ಮೂರಿಂದ ಈಚೆಗೆ ಇದ್ದಕ್ಕಿದ್ದಂಗೆ ತೆಂಗಿನ ಮರ ನೆಡ್ತಾರೆ, ತೆಂಗಿನ ಸಸಿಗಳು ನೆಡ್ತಾರೆ, ಮತ್ತೊಂದು ನೆಡ್ತಾರೆ, ದಾಖಲಾತಿಗಳನ್ನ ರೆಡಿ ಮಾಡ್ಕೊಳ್ತಾರೆ. ಅಂದರೆ ಎಷ್ಟು ಮೂಲ ಕಡತಗಳನ್ನ ತಿದ್ದೆ ಮಾಡಿದೆ. ಮೂಲ ಕಡತದಿಂದ ಬರಬೇಕಾಗ್ತದೆ ತನಿಖೆಗೆ. ಬಹುತೇಕ ನನಗೆ ಗೊತ್ತಿರೋ ಪ್ರಕಾರ ಪೊಲೀಸ್ ಅಧಿಕಾರಿಗಳು, ಈಗ ಲೋಕಾಯುಕ್ತ ಯಾರ ಕೈಲಿದೆ ಅನ್ನೋದು ನಿಮ್ಗೆ ಗೊತ್ತಿರ್ತದೆ, ಪಾಪ ನ್ಯಾಯಾಧೀಶರು ಅವ್ರ ಬಗ್ಗೆ ಗೌರವ ಇದೆ. ಅದೇ ಮೂಲ ತನಿಖೆ ಮಾಡೋರು ಯಾರ್ಯಾರು ಕೊಡ್ತಾರೆ, ಇದುವರೆಗೂ ಸಹ ಕಿಂಗ್ ಪಿನ್ಗಳು ಒಬ್ಬರನ್ನೂ ಗುರುತಿಸಿಲ್ಲ, ಎಲ್ಲೆಲ್ಲಾಗಿದೆ ಏನೇನಾಗಿದೆ ಅಂತಕ್ಕಂಥದ್ದು. ಇದಕ್ಕೆಲ್ಲ ನೇರವಾಗಿ ಹೊಣೆಗಾರೆ ಹೊಣೆಗಾರಿಕೆ ಸನ್ಮಾನ್ಯ ಚಲುವರಾಯಸ್ವಾಮಿಯವರಾಗ್ತಾರೆ. ಅವರ ಆಶೀರ್ವಾದ ಇಲ್ಲದೆ nagamangala ತಾಲೂಕಲ್ಲಿ ಇವತ್ತು ಒಂದು ಕಡ್ಡಿನೂ ಅಳ್ಳಾಡ್ತಾ ಇಲ್ಲ. ಅವರು ಗೊತ್ತಿಲ್ಲದೆ ಯಾವ ಕೆಲಸ ಕಾರ್ಯಗಳು ಆಗೋದಿಲ್ಲ. ಇವತ್ತು ಕೇವಲ ತಪ್ಪಿಸ್ಕೊಳ್ತಕ್ಕಂಥ ಕೆಲಸವನ್ನು ಅವ್ರು ಮಾಡಿ ಬೇರೆಯವ್ರಿಗೆ ಆಪಾದನೆಗಳನ್ನ ಮಾಡಿ ಅವ್ರು ಯಾರೋ ಮಾಡಿದ್ದಾರೆ ಮಾಡ್ತೀವಿ ಅಂತ ಮಾಡಲಿ. ನಾನು ನಾನು ಹೇಳ್ತಾ ಇದ್ದೀನಿ, ನಾನೇನಾದರೂ ನನ್ನ ಕುಟುಂಬಕ್ಕೋ ನನ್ನ ಇವ್ರಿಗೋ ತಪ್ಪು ಮಾಡಿದ್ರೆ ನನಗೂ ಶಿಕ್ಷೆ ಆಗಲಿ, ನಂದು ಯಾವುದೂ ಇಲ್ಲ. ನಾನು ಮೂರು ಆಗಳನ್ನ ಇಟ್ಕೊಂಡಿದ್ದೆ ನಾವು ದರಖಾಸ್ತು ಕಮಿಟಿ. ಒಂದು ಅರ್ಜಿ, ಒಂದು ಅನುಭವ, ಒಂದು ಅರ್ಹತೆ. ಯಾವ ಕುಟುಂಬಕ್ಕೆ ನಾಲ್ಕು ಎಕರೆ ಮೂವತ್ತೆಂಟು ಗುಂಟೆ ಮೇಲೆ ಜಮೀನಿದೆ ಸ್ಯಾಂಕ್ಷನ್ ಮಾಡೋಕ್ಕೆ ಮಾಡ್ತೀರಾ, ಮಾಡ್ತಿರ್ಲಿಲ್ಲ ನಾವು. ಯಾರು ಪೊಸಿಷನ್ ಇಲ್ಲ ಅವ್ನಿಗೆ ಯಾರಿಗೂ ಮಾಡಿಲ್ಲ, ಯಾರು ಅರ್ಜಿ ಇಲ್ಲ ಯಾವುದು ಅರ್ಜಿ ಇಲ್ಲದೆ ಯಾವುದನ್ನು ಮುಟ್ಟಿಲ್ಲ. ಎರಡೂವರೆ ವರ್ಷಗಳಿಂದ ನ್ಯಾಯಬದ್ಧವಾಗಿ ಮಾಡಿರ್ತಕ್ಕಂಥ ದರಖಾಸ್ತನ್ನ ಬೀಗ ಬೀಗದ ಕೀ ಹಾಕೋ ಮಡಿಕೊಂಡು ಒಂದೊಂದಾಗಿ ತಗೊಂಡು ಒಂದೊಂದಾಗಿ ತಗೊಂಡು ಒಂದು ಎಕರೆಗೆ ಒಂದು ಲಕ್ಷದಿಂದ ಎರಡು ಲಕ್ಷ ವಸೂಲಿ ಮಾಡಿಕೊಂಡು ಖಾತೆ ಮಾಡ್ಕೊಂಡು ತಕ್ಕಂಥದ್ದು, ಕಿಮ್ಮತ್ತು ಕಟ್ಸ್ಕೊಳ್ತಕ್ಕಂಥದ್ದು. ತನಿಖೆ ಮಾಡಿ ಏನೈತೆ ನಿಮ್ಮ ತನಿಖೆ? ನೀವು ಸುಮ್ಮನೆ ಏನೋ ಹೇಳಿ ಹೋಗಬೇಡಿ. ಈಗ ಹಿಂದೆ ಹೇಳಿದ್ರಿ ಮನಮೂಲ್ನಲ್ಲಿ ಹಾಲು ನೀರು ನಮ್ಮ ಪಕ್ಷದವ್ರು ಏನು ಹೊಡೆದಾಗ ಕಂಡಿಡ್ದವ್ರೇ ನಮ್ಮ ಪಕ್ಷದವ್ರು. ಅದನ್ನು ಏನು ಮಾಡಿದ್ರಿ ನೀವು? ಸರ್ಕಾರದಲ್ಲಿದ್ದೀರ ಎರಡೂವರೆ ವರ್ಷ ಆಯ್ತಲ್ಲ, ಇವತ್ತು ಎಲ್ಲೆಲ್ಲಿ ನೀರು ಹಾಕ್ತಾವ್ರೆ, ಎಲ್ಲೆಲ್ಲಿ ಹಾಕ್ತಾವ್ರೆ, nagamangala ತಾಲೂಕಲ್ಲಿ ಯಾವ್ಯಾವ ಸೆಕ್ರೆಟ್ರಿ ಅವರೆಲ್ಲ ಯಾವ ಪಕ್ಷದವರು, ಏನು ಮಾಡ್ತಾಯಿದ್ದೀರಿ ಮಂತ್ರಿಗಳೇ? ನಾನು ಅದನ್ನೇ ಇದನ್ನೇ ನಿಮಗೆಲ್ಲ ಹೇಳ್ತಾ ಇದ್ದು ಬಂದು ತಿಂಗಳು ವಾರಕ್ಕೊಂದ್ಸರಿ ವಾರಕ್ಕೊಂದ್ಸರಿ ಅಂತಕ್ಕಂಥದ್ದು ಬೇರೆ ವಿಷಯ ಅಲ್ಲ. ಇದು ಸಂಪೂರ್ಣ ತನಿಖೆ ಆಗಬೇಕು. ಇವ್ರ ಕೈಲಿ ಆಗಲಿಲ್ವಾ ಕೊಡಲಿ ಸಿ ಬಿ ಐನವ್ರಿಗೆ, ಇಲ್ಲ ಹಾಲಿ ನ್ಯಾಯಾಧೀಶರಿಂದ ತನಿಖೆ ಮಾಡಿಸ್ಲಿ, ಯಾರಿಗೆ ರೆವಿನ್ಯೂ ದಾಖಲೆಗಳ ಬಗ್ಗೆ ಗೊತ್ತೋ ಅವ್ರ ಕೈಲಿ ಕೊಡಿಸ್ಲಿ. ಇದು ಬ್ರಹ್ಮಾಂಡ. ಇದ್ರ ಜೊತೆಗೆ ಎಷ್ಟು ಅನ್ಯಾಯ ಆಗ್ತಾ ಇದೆ ಅಂದರೆ ನಮ್ಗೆ ಗೊತ್ತಿಲ್ಲ ಅನ್ಕೊಬಿಟ್ಟಿದ್ದಾರೆ. ಎತ್ತಿನ ಹೊಳೆ ಏನು ಎತ್ತಿ ಯಾವುದು ಮೇಕೆದಾಟು, ಮೇಕೆದಾಟಲ್ಲಿ ಕಟ್ತಾ ಇರ್ತಕ್ಕಂಥ ಆ ಡ್ಯಾಮ್ಗೆ ನಮ್ಮಲ್ಲಿರ್ತಕ್ಕಂಥ ಸಿ ಎನ್ ಡಿ ಲ್ಯಾಂಡ್ಗಳನ್ನ ಕಾಂಪನ್ಸೇಟ್ ಕೊಡ್ತಾರೆ. ಮೇಕೆದಾಟಕ್ಕೂ ನಾಗಮಂಗಲಕ್ಕೂ ಏನು ಸಂಬಂಧ ನಮಗೆ ಗೊತ್ತಿಲ್ಲ. ನಾವು ಇದನ್ನು ಖಂಡಿತವಾಗಿ ವಿರೋಧಿಸ್ತೀವಿ. ಅಲ್ಲಿ ಒಂದು ಎಕರೆ ಜಾಗ ಇಲ್ಲ, ಎಲ್ಲ ರೈತರುಗಳು ಉತ್ಕೊಂಡಿದ್ದಾರೆ, ಅರ್ಜಿ ಹಾಕ್ಕೊಂಡಿದ್ದಾರೆ, ಕೆಲವ್ರಿಗೆ ಸ್ಯಾಂಕ್ಷನ್ ಆಗೋಗಿದೆ, ಪೊಸಿಷನ್ ನೂರಾರು ವರ್ಷದಿಂದ ಪೊಸಿಷನ್ ಇದ್ದಾರೆ. ಇವತ್ತು ಅದನ್ನೆಲ್ಲ R N D R N D land ಅಂತ ತೋರಿಸ್ಕೊಂಡು ಇವತ್ತು ಈ ಡಿ ಸಿ ಈ ಡಿ ಸಿ ಅವರು ಅದು ಗಮನಕ್ಕೆ ಇದೆಯೋ ಇದೋ ಗೊತ್ತಿಲ್ಲ, ಯಪ್ಪ ಏನು I A S ಮಾಡಿದಾರೋ ಇಲ್ಲ ಡಿ ಸಿ ನನಗೆ ಅರ್ಥ ಆಗೋದಿಲ್ಲ, ಅವ್ರು ಹೇಳಿದ್ರು ಅಂತ ಕಳಿಸಿದಾರಂತೆ.
ನಾವು ಮೇಕೆದಾಟು nagamangala ಕ್ಕೆ ಸಂಬಂಧ ಏನು ಕೊಡಲಿ, ಯಾರ್ಯಾರಿಗೆ ಅನುಕೂಲ ಆಗ್ತದೆ ಅವ್ರು ಕೊಡಲಿ, ಯಾರು ಬೇಡ ಅಂದವರು. ಇದು ಉತ್ಕೊಂಡಿರೋ ರೈತರುಗಳು ಯಾಕೆ ಅನ್ಯಾಯ ಮಾಡ್ತೀರಾ? ಫಾರೆಸ್ಟ್ ಲ್ಯಾಂಡ್ಗಳನ್ನ ನಮ್ಮ ಕಾಲದಲ್ಲಿ ಏನು ನಾವೇನಾದರೂ ಬಾಯಿ ಬಿಟ್ಟರೆ ನಮ್ಮ ಕೇಸ್ ಹಾಕ್ಸ್ತಾ ಇದ್ರು ನನ್ನ ಮೇಲೆ. ಫಾರೆಸ್ಟ್ ಲ್ಯಾಂಡ್ಗಳನ್ನ ಫಾರೆಸ್ಟ್ನವ್ರು ಕಣ್ಣು ಮುಚ್ಕೊಂಡು ಕೂತಿದ್ದಾರೆ ಇವತ್ತು, ಏನು ಮಾತಾಡ್ತಾ ಇಲ್ಲ. ಯಾಕೆಂದರೆ ಕಡ್ಡಿ ಯಾರು ಅಲ್ಲಾಡ್ತಾರೆ ಅವ್ರದ್ದು ಮಾತ್ರ ಅಲ್ಲಾಡ್ತಾ ಇದೆ, ಇವ್ರದ್ದು ಯಾರ್ದು ಇಲ್ಲ. ಫಾರೆಸ್ಟ್ ಡಿಪಾರ್ಟ್ಮೆಂಟ್ಗಳನ್ನು ಸ್ಯಾಂಕ್ಷನ್, ಫಾರೆಸ್ಟ್ನ ಕಡ್ದಾಗಲೇ ತೋಟ ಮಾಡ್ಕೊಬಿಟ್ಟಾಯಿತು. ಇದು ಪರಿಸ್ಥಿತಿ ಇರ್ತಕ್ಕಂಥದ್ದು. ನಾನು ಡಿಮ್ಯಾಂಡ್ ಮಾಡ್ತೀನಿ, ಪ್ರತಿಯೊಂದಕ್ಕೂ ನೇರವಾದ ಹೊಣೆ ಸನ್ಮಾನ್ಯ ಜಿಲ್ಲಾ ಮಂತ್ರಿಗಳು, ಅವರ ಸರ್ಕಾರ, ಅವರ ಈ ಈ ತಾ ಈ ಜಿಲ್ಲೆಯ ಆಡಳಿತ ನಡೆಸ್ತಾ ಇರ್ತಕ್ಕಂಥವ್ರು ಅವರೇ ನೇರವಾಗಿ ಜವಾಬ್ದಾರಿ, ಇವ್ರಿಗೆಲ್ಲ ಗೊತ್ತಿದೆ. ಉದಾಹರಣೆ ಎಚ್ ಎನ್ ಕಾವಲು ಅಂತ ಒಂದಿದೆ ನಮ್ಮಲ್ಲಿ ಫಾರೆಸ್ಟ್ ಡಿಪಾರ್ಟ್ಮೆಂಟ್ ಪಕ್ಕದಲ್ಲಿ ಒಂಬೈನೂರು ಎಕರೆ ಜಮೀನಿದೆ. ನಮ್ಮ ತಾಲೂಕಲ್ಲಿ ನಾಲ್ಕೂವರೆ ಸಾವಿರ ನಾಲ್ಕೂವರೆ ಸಾವಿರ ಎಕರೆಗೆ ಹಕ್ಕುಪತ್ರಗಳಿದ್ದಾವೆ.